ನಮಸ್ತೆ ಚಂದ್ರು ಸರ್, ನಮಸ್ತೆ ಗೌರಿ ಅಮ್ಮ. ನನ್ನ ಹೆಸರು ಬೇಡ, ವಯಸ್ಸು 29 ವರ್ಷ. ನಾನು ಬೇದಿಯಿಂದ ಬಳಲುತ್ತಿದ್ದೆ ಮತ್ತು ಆಸ್ಪತ್ರೆಗೆ ದಾಖಲಾಗಿದ್ದೆ. ನಾನು ಚಿಕಿತ್ಸೆ ಪಡೆದು ಡಿಸ್ಚಾರ್ಜ್ ಆಗಿದ್ದೇನೆ. ಔಷಧಿಗಳ ಮಿತಿ ಮೀರಿದ ಕಾರಣ ನನ್ನ ಮಲದಲ್ಲಿ ರಕ್ತವನ್ನು ಗಮನಿಸಲು ಪ್ರಾರಂಭಿಸಿದೆ. ಮತ್ತೊಮ್ಮೆ ವೈದ್ಯರನ್ನು ಸಂಪರ್ಕಿಸಿ ವೈದ್ಯರು ಅದನ್ನು ಫಿಷರ್ಸ್ ಎಂದು ಸೂಚಿಸಿ ಔಷಧಿ ಸಿರಪ್ ನೀಡಿದರು. ನಾನು ಔಷಧಿ ತೆಗೆದುಕೊಳ್ಳುವುದನ್ನು ನಿಲ್ಲಿಸಿದರೆ ಮಲದಲ್ಲಿ ರಕ್ತ ನೋವು ಬರುತ್ತದೆ. ಅದಕ್ಕೆ ತಕ್ಷಣ ಪರಿಹಾರ ಕೊಡಿ. ನಾನಿದನ್ನು ಬರೆಯುತ್ತಿರುವಾಗಲೇ ನನಗೆ ಕಣ್ಣಲ್ಲಿ ನೀರು ಬರುತ್ತಿದೆ. ದಯವಿಟ್ಟು ನನಗೆ ಉತ್ತರವನ್ನು ಕೊಡಿ ಅಮ್ಮ. ನಿಮ್ಮ ಪ್ರತಿಕ್ರಿಯೆಗಾಗಿ ನಾನು ಕಣ್ಣೀರಿನಿಂದ ಕಾಯುತ್ತಿದ್ದೇನೆ.
ತುಂಬ ಸುಲಭವಾಗಿ ಸರಳವಾಗಿ ಇದನ್ನು ನೀವು ಈಗಲೇ ಪರಿಹರಿಸ್ಕೊಳ್ಳಿ. ಇದು ವಿಕೋಪಕ್ಕೆ ಹೋದರೆ ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಇನ್ನೂ ನಿಮಗೆ ಅಷ್ಟೊಂದು ಸಮಸ್ಯೆ ಬಂದಿಲ್ಲ, ಹೆದರಬೇಡಿ. ಮೊದಲು ನೀವು ತುಂಬ ಸರಳವಾಗಿ ಮಾಡುವಂಥದ್ದು, ಪ್ರತಿನಿತ್ಯ ಒಂದು ಸಣ್ಣ ಗಾತ್ರದ ಈರುಳ್ಳಿಯನ್ನು ಹಸಿಯಾಗಿ ಹೇಗೆ ಬೇಕೋ ನಿಮಗೆ ಆ ಥರ ತಿನ್ನಿ. ಅದಕ್ಕೆ ವಿಧಾನವೂ ಹೇಳ್ತೀನಿ. ಸಣ್ಣಕ್ಕೆ ಕಟ್ ಮಾಡಿ ಒಂದು ಮೊಸರಿಗೆ ಒಂದು ಸ್ವಲ್ಪ ಮೊಸರಿಗೆ ಹಾಕಿ ಒಂಚೂರು ಉಪ್ಪು ಹಾಕಿ ಕಲಿಸ್ಕೊಂಡು ತಿನ್ನಿ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಬೇಕಾದ್ರೂ ತಿನ್ಬೋದು, ಅಥವಾ ನಿಮಗೆ ಬೇರೆ ಯಾವುದಾದ್ರೂ ರೂಪದಲ್ಲಿ ಬೇಕಿದ್ದರೆ ಅದನ್ನು ತಿನ್ಬೋದು. ಒಟ್ಟಿನಲ್ಲಿ ಹಸಿ ಈರುಳ್ಳಿ ಒಂದು ಈರುಳ್ಳಿ ದಿನ ಬೆಳಗ್ಗೆ ತಿನ್ನೋದನ್ನು ಅಭ್ಯಾಸ ಮಾಡಿ. ಮತ್ತೊಂದು, ಮುಟ್ಟಿದರೆ ಮುನಿ ಸೊಪ್ಪು ರಸ್ತೆಯಲ್ಲೆಲ್ಲ ಬದಿಗಳಲ್ಲಿ ಬೆಳೆದಿರುತ್ತೆ. ಟಚ್ ಮಿ not ಅಂತ ಹೇಳ್ತೀವಲ್ಲ, ಅದು ನಾಚಿಕೆ ಮುಳ್ಳು ಅನ್ನುವಂಥದ್ದು. ಆ ಒಂದು ಎಲೆಯಲ್ಲೇ ತುಂಬ ಮುಳ್ಳಿರುತ್ತೆ ಆ ಗಿಡದಲ್ಲಿ. ಕತ್ತರಿ ತೊಗೊಂಡೋಗಿ ಕತ್ತರಿಸಿ ತೊಗೊಂಡು ಬನ್ನಿ. ಅದನ್ನು ಒಂದು ನಾಲ್ಕು ನಾಲ್ಕಷ್ಟು ಎಲೆಯನ್ನು ನೀರಲ್ಲಿ ಹಾಕಿ ಕುದಿಸಿ ಕುದಿಸಿ ಶೋಧಿಸ್ಕೊಂಡು ಅದನ್ನು ಕುಡಿತಾ ಬನ್ನಿ. ಸತತವಾಗಿ ಕುಡಿತಾ ಬನ್ನಿ. ಆ ರಕ್ತ ಹೋಗೋದು ನಿಮಗೆ ಆ ಈರುಳ್ಳಿ ತಿನ್ನುವಾಗಲೇ ಕಡಿಮೆ ಆಗುತ್ತೆ. ಅದರಿಂದ ಬರ್ತಕ್ಕಂತಹ ನೋವು, ಉರಿ ಎಲ್ಲವೂ ಶಮನವಾಗತ್ತೆ. ಹಗುರವಾಗಿ ಮಲವಿಸರ್ಜನೆ ಆಗೋದಕ್ಕೆ ಸಹಾಯ ಆಗುತ್ತೆ. ತತ್ಕ್ಷಣದಿಂದನೇ ಪ್ರಾರಂಭ ಮಾಡಿ ಒಂದು 8-10 ದಿವಸದಲ್ಲಿ ಹೆಚ್ಚು ಕಡಿಮೆ ನಿಮಗೆ ಸಾಕಷ್ಟು ರಿಲೀಫ್ ಸಿಕ್ಕತ್ತೆ. ಪ್ರಯತ್ನ ಮಾಡಿ.